Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ 6ನೇ ತರಗತಿಯ ಪ್ರವೇಶ ಪರೀಕ್ಷೆ ಬರೆಯಲು ಸಿದ್ಧತೆ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಪ್ರತಿಯೊಂದು ಘಟಕದ ಮೇಲೆ, ಅಂದರೆ ನವೋದಯ ವಿದ್ಯಾಲಯ ಸಮಿತಿಯವರು ನೀಡಿದಂತಹ ಒಂದು ಸಿಲೆಬಸ್ ಏನಿದೆ ಆ ಸಿಲೆಬಸ್ ಆಧಾರದ ಮೇಲೆ ಇಲ್ಲಿ ನಾನು ಪ್ರತಿದಿನವೂ ಕೂಡ ಇಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಗಣಿತ ವಿಷಯದ, ಅಂದರೆ ಅಂಕಗಣಿತ ವಿಷಯದ ಇಲ್ಲಿ ಪೂರ್ಣಾಂಕಗಳ ಮೇಲಿನ ನಾಲ್ಕು ಮೂಲಭೂತ ಕ್ರಿಯೆಗಳು ಅಂತ ಏನಿದೆ ಅದರ ಆಧಾರದ ಮೇಲೆ ಈಗಾಗಲೇ ನಾನು ಒಂದು ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿರುತ್ತೇನೆ. ಇದೀಗ ಎರಡನೇ ವಿಡಿಯೋದಲ್ಲಿ ಪೂರ್ಣಾಂಕಗಳ ಮೇಲಿನ ನಾಲ್ಕು ಮೂಲಭೂತ ಕ್ರಿಯೆಗಳಲ್ಲಿ ಇಲ್ಲಿ ಈ ಹಿಂದಿನ ವರ್ಷಗಳಲ್ಲಿ ಕೇಳಿದ ಪ್ರಶ್ನೆಗಳು ಮತ್ತು ಕೆಲವು ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ ಅಂತ ತಿಳಿಸುತ್ತಾ ಓಕೆ ವಿಡಿಯೋವನ್ನು ಪ್ರಾರಂಭಿಸೋಣ. ಇಲ್ಲಿ ನೋಡ್ಬೋದು ಏಳನೇ ಪ್ರಶ್ನೆ ನೋಡಿ, ನಾನು ಮೊನ್ನೆ ವಿಡಿಯೋದಲ್ಲಿ ಆರನೇ ಪ್ರಶ್ನೆವರೆಗೂ ತಿಳಿಸಿದ್ದೆ. ಇಲ್ಲಿ ನೋಡ್ಬೋದು ಈ ಏಳನೇ ಪ್ರಶ್ನೆ ಭಾಗಾಕಾರ ಇರುತ್ತದೆ. ನೋಡ್ಬೋದು 3,84,516 ಇದಕ್ಕೆ ಭಾಗಿಸು 9. ಹಾಗಾದರೆ ಇಲ್ಲಿ ಆಪ್ಷನ್ಸ್ಗಳು ಇಷ್ಟು ಕೊಟ್ಟಿದ್ದಾರೆ. ನಾವು ಮೊದಲಿಗೆ ಭಾಗಾಕಾರವನ್ನು ಮಾಡಿ ನೋಡೋಣ. ಇಲ್ಲಿ ಮೊದಲಿಗೆ ನಾವು 9ರಿಂದ ಭಾಗಾಕಾರ ಮಾಡೋಣ. ಫಸ್ಟಿಗೆ ನೋಡ್ಬೋದು 9ರಲ್ಲಿ 38 ಭಾಗ ಹೋಗುತ್ತಾ ಇಲ್ವಾ ಅಂತ, ಅಥವಾ ಅದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದಿದೆ ನೋಡೋಣ. ಇಲ್ಲಿ 9 4 36 ಬರುತ್ತೆ. ನೋಡ್ಬೋದು 9 4 36. ಇಲ್ಲಿ 8ರಲ್ಲಿ 6 ಮೈನಸ್ ಆದರೆ 2, ಇಲ್ಲಿ 0. ಇವಾಗ ನಾವು 4ನ್ನು ಇಲ್ಲಿ ತೆಗೆದುಕೊಳ್ಳೋಣ. ಇಲ್ಲಿ 9 3 27 ಬರುವುದಿಲ್ಲ, 9 2 18, 18 ತೆಗೆದುಕೊಳ್ಳೋಣ. ಈಗ ಇಲ್ಲಿ ನೋಡ್ಬೋದು 14ರಲ್ಲಿ 8 ಹೋದರೆ 6, ಸೊ ಇಲ್ಲಿ 0. ಇವಾಗ ಮತ್ತೆ ಇಲ್ಲಿ 5 ತೆಗೆದುಕೊಳ್ಳೋಣ. ಇಲ್ಲಿ ನೋಡ್ಬೋದು 9 7 63, ಸೊ 9 8 72 ದೊಡ್ಡ ಸಂಖ್ಯೆ ಆಗುತ್ತದೆ. ಹೀಗಾಗಿ 9 7 63. ಇಲ್ಲಿ 5ರಲ್ಲಿ 3 ಮೈನಸ್ ಆದರೆ 2, ಇಲ್ಲಿ 0. ಇವಾಗ 1ನ್ನು ತೆಗೆದುಕೊಳ್ಳೋಣ. ಇಲ್ಲಿ ನೋಡ್ಬೋದು 9 2 18. ಈಗ ಮತ್ತೆ ಇಲ್ಲಿ 1ರಲ್ಲಿ ಮೈನಸ್ 11 ಅಂದರೆ 10 ತೆಗೆದುಕೊಳ್ಳೋಣ ದಶಕವನ್ನು. ಇಲ್ಲಿ 11 ಆಗುತ್ತೆ. 11ರಲ್ಲಿ 8 ಹೋದರೆ 3, 1 ಕೈಲ ಕೊಡೋಣ, ಇಲ್ಲಿ 0. ಇವಾಗ ನೆಕ್ಸ್ಟ್ ನಾವಿಲ್ಲಿ 6 ತೆಗೆದುಕೊಳ್ಳೋಣ. ಈಗ 9 4 36, ಸೊ ಇಲ್ಲಿ ಮೈನಸ್ 0 0. ಹಾಗಾದ್ರೆ ಇಲ್ಲಿ 42,724 ಬಂತು. ಇಲ್ಲಿ ನೋಡ್ಬೋದು ನಾಲ್ಕು ಆಪ್ಷನ್ಸ್ಗಳಲ್ಲಿ 42,724 ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಯಾವ ಸಂಖ್ಯೆಯನ್ನು 15ರಿಂದ ಭಾಗಿಸಿದಾಗ 15 ಭಾಗಲಬ್ಧ ಮತ್ತು 5 ಶೇಷ ಬರುತ್ತದೆ? ಇಲ್ಲಿ ನೋಡ್ಬೋದು 15ರಿಂದ ಭಾಗಿಸಿದರೆ ನಮ್ಗೆ ಭಾಗಲಬ್ಧ 15 ಬರಬೇಕಂದಿದ್ದಾರೆ, ಶೇಷ 5 ಬರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಮೊದಲಿಗೆ ಎರಡು ಆನ್ಸರ್ಗಳನ್ನ ಇಲ್ಲಿ ಕಂಡುಹಿಡಿಬಹುದು. ಯಾವ ರೀತಿ ಅಂತ ಹೇಳ್ತೀನಿ ನೋಡ್ರಿ. 15ರಿಂದ ಅಂದಾಗ ಇಲ್ಲಿ 15ನ್ನು ತೆಗೆದುಕೊಳ್ಳೋಣ. ಅಂದಾಜು ನೀವು ಸ್ವಲ್ಪ ಇದೇ ಲೆಕ್ಕವನ್ನು ನಾವು ಸಂಪೂರ್ಣ ಭಾಗಾಕಾರ ಮಾಡೋಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಆಪ್ಷನ್ಸ್ಗಳಲ್ಲಿ ಎರಡು ಉತ್ತರಗಳನ್ನು ನಾವಿಲ್ಲಿ ತೆಗೆದುಕೊಳ್ಳೋಣ. ಫಸ್ಟಿಗೆ ನೋಡ್ಬೋದು, ಇಲ್ಲಿ 15 ನಾಲ್ಕಲೆ 60, 15 ಐದಲೆ 75. ಹಾಗಾದರೆ ಇಲ್ಲಿ ನೋಡ್ಬೋದು, ಇದು ಕೂಡ ಬರೋದಿಲ್ಲ ಎ ಆಪ್ಷನ್, ಯಾಕಂದರೆ ಅದು ಚಿಕ್ಕ ಸಂಖ್ಯೆ ಇದೆ, ಇಲ್ಲಿ ಭಾಗಲಬ್ಧ 15 ಬರೋದಿಲ್ಲ. ಇನ್ನು ಇದು ಕೂಡ ನೋಡೋಣ, 15 ನಾಲ್ಕಲೆ 60, 15 ಐದಲೆ 75, ಇದು ಕೂಡ ಬರೋದಿಲ್ಲ. ಸೊ ಇವೆರಡು ಆನ್ಸರ್ಗಳಲ್ಲಿ, ಎರಡು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಬರುತ್ತದೆ. ಇಲ್ಲೇ ನೋಡ್ಬೋದು ತಾವು, ಇಲ್ಲಿ 15 ಒಂದ್ಲೆ 15 7 ಉಳಿತದೆ, ಇದರಲ್ಲಿ 70 ಆಗುತ್ತೆ. ಮತ್ತು ಇಲ್ಲಿ 15 ನಾಲ್ಕಲೆ 60, 15 ಐದಲೆ 75 ಆಗುತ್ತೆ. ಸೊ 15 ನಾಲ್ಕಲೆ 60. ಸೊ ಇದು ಬರೋದಿಲ್ಲ. ಈಗ ಇದನ್ನು ನೋಡೋಣ. ಹಾಗಾದರೆ ಡಿ ಆಪ್ಷನ್ ಇದೆಯಲ್ಲ 230 ಭಾಗಾಕಾರ ಮಾಡಿ ತೋರಿಸ್ತೀನಿ ತಮಗೆ. ಇಲ್ಲಿ ನೋಡ್ಬೋದು, 15 ಒಂದ್ಲೆ 15, ಮೂರಲ್ಲಿ 5 ಮೈನಸ್ ಆಗೋದಿಲ್ಲ, 10 ದಶಕ ತೆಗೆದುಕೊಂಡ್ರೆ 13ರಲ್ಲಿ 5 ಹೋದರೆ 8, ಒಂದು ವಾಪಸ್ ಕೊಟ್ಟಾಗ 0. ಸೊ ಈಗ ಇಲ್ಲಿ ನೋಡ್ಬೋದು, 15 4 60, 15 5 75. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ 5, ಸರಿ, ಇಲ್ಲಿ ಶೇಷ 5 ಉಳಿತದೆ, ಭಾಗಲಬ್ಧ 15 ಬಂತು. ಅಂದರೆ ಇಲ್ಲಿ ಡಿ ಆಪ್ಷನ್ ಇದೆಯಲ್ಲ, ಅದು ಸರಿಯಾದ ಉತ್ತರ ಆಗುತ್ತದೆ. ಇಲ್ಲಿ ನೋಡ್ಬೋದು, ಯಾವ ಸಂಖ್ಯೆಯನ್ನು 15ರಿಂದ ಭಾಗಿಸಿದಾಗ 15 ಭಾಗಲಬ್ಧ ಮತ್ತು 5 ಶೇಷ ಬರುತ್ತೆ ಅಂದರೆ ಇಲ್ಲಿ ಡಿ ಆಪ್ಷನ್ ಇದೆಯಲ್ಲ 230. ಇಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ನೋಡ್ಬೋದು ತಾವು. ಭಾಗಾಕಾರದ ಒಂದು ಲೆಕ್ಕದಲ್ಲಿ ಒಬ್ಬನು ತಪ್ಪಾಗಿ 3ರ ಬದಲು 8ರಿಂದ ಭಾಗಿಸಿದಾಗ 15 ಉತ್ತರ ಬಂತು, ಹಾಗಾದರೆ ಸರಿಯಾದ ಉತ್ತರವೇನು? ಇಲ್ಲಿ 3ರಿಂದ ಭಾಗಿಸುವ ಬದಲು 8ರಿಂದ ಭಾಗಿಸಿದ್ರು ಅಂತ 15 ಉತ್ತರ ಬಂತು ಅಂತ ಹೇಳಿದ್ದಾರೆ. ಹಾಗಾದರೆ ಸರಿಯಾದ ಉತ್ತರ ಯಾವುದು? ಇಲ್ಲಿ ನಾವು 8ರಿಂದ ಇದನ್ನು ಭಾಗಿಸಿದ್ವಿ ಅಂದ್ರೆ ಇಲ್ಲಿ 15 ಭಾಗಲಬ್ಧ ಬರುವುದಿಲ್ಲ. ಇದು ನೋಡ್ಬೋದು, ಇದು ಕೂಡ ಭಾಗಲಬ್ಧ 15 ಬರೋದಿಲ್ಲ, 8 ಐದು 40 ಭಾಗಲಬ್ಧ 5 ಬರುತ್ತೆ. ಇನ್ನು ಇಲ್ಲಿ ನೋಡ್ಬೋದು, 8 ನಾಲ್ಕಲೆ 32, 8 5 40, ಇದು ಕೂಡ ಬರೋದಿಲ್ಲ. ಸೊ ಹಾಗಾಗಿ ಡಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಇಲ್ಲಿ 10ನೇ ಪ್ರಶ್ನೆ ನೋಡ್ಬೋದು, ಇಲ್ಲಿ 1 ಬರೋದು, ಇಲ್ಲಿ ಒಂದು ಖಾಲಿ ಬಾಕ್ಸ್ ಕೊಡಲಾಗಿರುತ್ತೆ. ಇಲ್ಲಿ 34 ಇದೆ, ಪ್ಲಸ್ 2371, ಇಲ್ಲಿ ಈಕ್ವಲ್ ಟು 4005. ಆದರೆ ಈ ಏನು ಖಾಲಿ ಬಾಕ್ಸ್ ಅಲ್ಲಿ ಬರುವ ಸಂಖ್ಯೆ ಯಾವುದು ಅಂತ ಹೇಳಿದ್ದಾರೆ. ಹಾಗಾದ್ರೆ ನಾವು ಇದನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂದ್ರೆ, ಇಲ್ಲಿ ಕೊಟ್ಟಿದ್ದಾರಲ್ಲ 4005ರಲ್ಲಿ ಇದನ್ನು ಮೈನಸ್ ಮಾಡಿದರೆ ಇಲ್ಲಿ ಯಾವ ಸಂಖ್ಯೆ ಬರುತ್ತೆ ಅಂತ ತಮಗೆ ಗೊತ್ತಾಗುತ್ತೆ. ತಮಗೆ ತೋರಿಸ್ತೀನಿ, ನೋಡ್ಬೋದು ಇಲ್ಲಿ ಲೈವ್ ಆಗಿ. ಇಲ್ಲಿ ನೋಡ್ಬೋದು, ಈ ಜೀರೋದಲ್ಲಿ ಒಂದು ವ್ಯವಕಲನ ಮಾಡ್ಲಿಕ್ಕೆ ಬರೋದಿಲ್ಲ, 10 ದಶಕವನ್ನು ತಗೊಳ್ತೀವಿ. 10ರಲ್ಲಿ 1 ಹೋದ್ರೆ 9, 1 ಆ ಸಂಖ್ಯೆಯನ್ನು ಕೊಟ್ಟಾಗ 1ರಲ್ಲಿ 1 ಹೋದ್ರೆ 0, ಈ 3ರಲ್ಲಿ 5 ಹೋಗೋದಿಲ್ಲ, ನಾವು 10 ತಗೊಳ್ತೀವಿ. 13ರಲ್ಲಿ 5 ಹೋದ್ರೆ 8, ಒಂದು ದಶಕವನ್ನು ಕೊಟ್ಟಾಗ ಹೊಳ್ಳಿ ಇಲ್ಲಿ ನೋಡ್ಬೋದು, 10ರಲ್ಲಿ 5 ಹೋದ್ರೆ 5, ಈಗ ನೋಡಿ 4ರಲ್ಲಿ 1 ಹೋದ್ರೆ 3, 35,809. ಹಾಗಾದ್ರೆ ಆನ್ಸರ್ ಇದೇ ಆಗುತ್ತದೆ. ನೋಡ್ಬೋದು ಇಲ್ಲಿ 6 ಇದೆ ನೋಡಿ, ಇದು ಸರಿಯಾದ ಉತ್ತರ ಆಗುತ್ತದೆ.
ಇಲ್ಲಿ ನೋಡ್ಬೋದು ತಾವು, 35,809 ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಇಲ್ಲಿ ನೋಡ್ಬೋದು, 2,00,124ಕ್ಕೆ ಎಷ್ಟನ್ನು ಕೂಡಿಸಿದರೆ 56,18,000 ಆಗುತ್ತದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದನ್ನು ನಾವು ಯಾವ ರೀತಿ ಕಂಡುಹಿಡಿಬೇಕಂದ್ರೆ, ಕೊಟ್ಟಂತ ಸಂಖ್ಯೆಗೆ ನಾವು ಇದನ್ನು ಮೈನಸ್ ಮಾಡಿದ್ರೆ ಎಷ್ಟು ನಮಗೆ ಗೊತ್ತಾಗುತ್ತೆ. ಹಾಗಾದ್ರೆ ಇದನ್ನು ತಮಗೆ ಲೈವ್ ಆಗಿ ತೋರಿಸ್ತೀನಿ ನಿಮಗೆ. ನೋಡ್ಬೋದು, ಈ ಜೀರೋದಲ್ಲಿ 4 ಹೋಗೋದಿಲ್ಲ, ನಾವು 10ನ್ನು ದಶಕ ತಗೊಂಡಾಗ 6 ಆಗುತ್ತೆ. 10ರಲ್ಲಿ 4 ಹೋದರೆ 6. ಈಗ ನೋಡ್ಬೋದು, ಈ 3ರಲ್ಲಿ 10ರಲ್ಲಿ 3 ಹೋದರೆ 7. ಇಲ್ಲೊಂದು ವಾಪಸ್ ಆ ಸಂಖ್ಯೆಯನ್ನು ಕೊಟ್ಟಾಗ ಈ ಜೀರೋದಲ್ಲಿ 2 ಹೋಗೋದಿಲ್ಲ, 10ನ್ನು ತೆಗೆದುಕೊಂಡಾಗ 10ರಲ್ಲಿ 2 ಹೋದರೆ 8. ಈಗ ನೋಡ್ಬೋದು, 8ರಲ್ಲಿ 1 ಹೋದರೆ 7, 1ಕ್ಕೆ 1, 6ರಲ್ಲಿ 2 ಹೋದರೆ 4, 5ಕ್ಕೆ 5. ನೋಡ್ಬೋದು ಇಲ್ಲಿ ನೋಡ್ಬೋದು 54,17,876. ಹಾಗಾದರೆ ಇದು ಸರಿಯಾದ ಉತ್ತರ ಆಗುತ್ತದೆ. ಹಾಗಾದರೆ ಇಲ್ಲಿ ಆಪ್ಷನ್ಸ್ಗಳನ್ನು ನೋಡೋಣ. ಈ 4 ಆಪ್ಷನ್ಸ್ಗಳಲ್ಲಿ 54,17,876 ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು ಇಲ್ಲಿ 13ನೇದು, 15 ಇಂಟು 8 = ಇಲ್ಲಿ ಎಷ್ಟು ಬರುತ್ತೆ ಅಂತ ಕೇಳಿದ್ದಾರೆ. ನೋಡಿ, ಇದು ಒಂದು ಗುಣಾಕಾರದ ಒಂದು ನಿಯಮ ಆಗಿರುತ್ತದೆ. ಹಾಗಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಪರಿವರ್ತನೆಯ ನಿಯಮ ಅನ್ವಯ ಆಗುತ್ತದೆ. ಇಲ್ಲಿ ಗುಣಾಕಾರದ ಪರಿವರ್ತನೆಯ ನಿಯಮ 15 ಇಂಟು 8 ಅಥವಾ 8 ಇಂಟು 15 ಅಂದರೆ ಎರಡು ಆನ್ಸರ್ ಸೇಮ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ 8 ಬರುತ್ತೆ ಈ ರೀತಿ. ಅಂದರೆ ನಿಮಗೆ ಲೈವ್ ಆಗಿ ತೋರಿಸೋದಾದರೆ ಇದು ಯಾವ ರೀತಿ ಅಂತ ತಿಳಿಸ್ತೀನಿ, ನೋಡ್ಬೋದು. ಇಲ್ಲಿ 4 ಆಪ್ಷನ್ಸ್ಗಳಲ್ಲಿ 8 ಸರಿಯಾದ ಉತ್ತರ. ಇಲ್ಲಿ ನೋಡ್ಬೋದು, 45ಕ್ಕೆ 30ನ್ನು ಸೇರಿಸಿ 2ರಿಂದ ಗುಣಿಸಿ ಬಂದ ಉತ್ತರವನ್ನು 2ರಿಂದ ಭಾಗಿಸಿದರೆ ಬರುವ ಉತ್ತರವೇನು? ಇಲ್ಲಿ ನೋಡ್ಬೋದು, 45ಕ್ಕೆ 30 ಸೇರಿಸಿದರೆ 75, 75ಕ್ಕೆ 2ರಿಂದ ಗುಣಾಕಾರ ಮಾಡಿದರೆ 150, 150ಕ್ಕೆ ಬಂದ ಉತ್ತರವನ್ನು 2ರಿಂದ ಭಾಗಾಕಾರ ಮಾಡೋಣ. 150ಕ್ಕೆ 2ರಿಂದ ಭಾಗಾಕಾರ ಮಾಡಿದರೆ ಎಷ್ಟಾಗುತ್ತೆ ಅನ್ನೋದನ್ನು ತಮಗೆ ತಿಳಿಸೋದಾದರೆ ಇಲ್ಲಿ ನೋಡ್ಬೋದು, 150ನ್ನು 2 ಭಾಗ ಮಾಡಿದರೆ ಎಷ್ಟಾಯಿತು ಅಲ್ಲಿ? 75 75. ಸೊ ಹಾಗಾಗಿ ಆನ್ಸರ್ ಯಾವುದು ಇಲ್ಲಿ? 14 ಆಗುತ್ತದೆ. ಸಾರಿ, ಇಲ್ಲಿ 75 ಆಗುತ್ತದೆ. ಅಂದರೆ 45ಕ್ಕೆ 30 ಸೇರಿಸಿದರೆ ಎಷ್ಟಾಯಿತು? 75. ಅದಕ್ಕೆ 2ರಿಂದ ಗುಣಾಕಾರ ಮಾಡಿದರೆ ಎಷ್ಟಾಗುತ್ತೆ ಅಲ್ಲಿ? 75ಕ್ಕೆ 2ರಿಂದ ಗುಣಾಕಾರ ಮಾಡಿದರೆ 150 ಆಗುತ್ತೆ. 150ಕ್ಕೆ ನಾವು 2ರಿಂದ ಭಾಗಾಕಾರ ಮಾಡಿದರೆ ಮತ್ತೆ ಅಲ್ಲಿ ಬರುವಂಥದ್ದು ಯಾವುದು? 75 ಆಗುತ್ತದೆ. ತಮಗೆ ಬೇಕಾದರೆ ಒಂದು ಲೆಕ್ಕವನ್ನು ಗುಣಾಕಾರ ಸಾರಿ ಭಾಗಾಕಾರ ಲೆಕ್ಕವನ್ನು ಮಾಡಿ ತಮಗೆ ತಿಳಿಸ್ಕೊಡ್ತೀನಿ, ನೋಡ್ಬೋದು ಇಲ್ಲಿ.